ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಪರಿಚಯ ಶ್ರೀ ಜಗನ್ನಾಥ ಸ್ವಾಮಿ ದೇವಸ್ಥಾನ. ಸರ್ಜಾಪುರ ಮೈನ್ ರೋಡಲ್ಲಿರುವ ಅಗರಾದ ಬಸ್ ಸ್ಟಾಪಲ್ಲೇ ಇರುತ್ತೆ ಈ ದೇವಸ್ಥಾನ. ಇದು ಪುರಿ ಜಗನ್ನಾಥ ದೇವಸ್ಥಾನದ ಶೈಲಿಯಲ್ಲೇ ಇರುತ್ತದೆ ಈ ದೇವಸ್ಥಾನ ಕೂಡ. ನೋಡಿದ ಕೂಡಲೇ ಬಹು ಆಕರ್ಷಿಸುವಂಥ ಸುಂದರವಾದ ದೇವಸ್ಥಾನ ಇದಾಗಿರುತ್ತದೆ. ಈ ದೇವಸ್ಥಾನ ಪೂರ್ತಿ ಕೆಂಪು ಬಣ್ಣದಲ್ಲಿ ಇರುತ್ತದೆ, ಕೆಂಪು ಕಟ್ಟಡದಲ್ಲಿ ಇರುತ್ತದೆ. ಇಲ್ಲಿ ಭಕ್ತರ ಸಂಖ್ಯೆ ಕೂಡ ಬಹು ದೊಡ್ಡದಾಗಿರುತ್ತದೆ. ನಾನು ಹೋಗಿದ್ದಿದ್ದು ಭಾನುವಾರ, ಆದ್ದರಿಂದ ಅವತ್ತು ಭಕ್ತರು ತುಂಬಾ ಇದ್ದರು, ತುಂಬ ರಶ್ ಆಗೇ ಇತ್ತು. ಈ ದೇವಸ್ಥಾನ ಸ್ವಲ್ಪ ಎತ್ತರದಲ್ಲಿರುತ್ತೆ, ಒಂದು ಹತ್ತು ಮೆಟ್ಲಷ್ಟು ಮೇಲಕ್ಕೆ ನಾವು ಹತ್ತು ಹೋಗ್ಬೇಕಾಗತ್ತೆ. ಒಂದು ಹನುಮ ಧ್ವಜಸ್ತಂಭವಿರುತ್ತೆ ದ್ವಾರದಲ್ಲೇ. ಇಲ್ಲಿ ನಮ್ಮ ಹರಕೆಗಳು, ಸಮಸ್ಯೆಗಳು ಏನಾದರೂ ಇದ್ದರೆ ನಾವಿಲ್ಲಿ ದೇವರ ಹತ್ರ ಕೇಳ್ಕೊಬೋದು ಈ ಕಂಬದ ಹತ್ರ. ಮತ್ತು ಒಂದು ದೊಡ್ಡ ಅದೊಂದು ಹಾಲ್ ಇರುತ್ತೆ, ಮತ್ತು ಒಂದು ಗರ್ಭಗುಡಿ ಇಷ್ಟೇ ಇರುತ್ತೆ ದೇವಸ್ಥಾನದಲ್ಲಿ. ಗರ್ಭಗುಡಿಯ ಬಾಗಿಲು ದೊಡ್ಡದಾಗಿದ್ದು ದೇವರ ದರ್ಶನ ತುಂಬ ಚೆನ್ನಾಗಾಗುತ್ತೆ ನಮಗಿಲ್ಲಿ. ಶ್ರೀ ಜಗನ್ನಾಥ, ಶ್ರೀ ಬಲರಾಮ ಹಾಗೂ ಮಾತಾ ಸುಭದ್ರೆಯ ಸನ್ನಿಧಾನವಿದೆ ಇಲ್ಲಿ. ದೇವರ ದರ್ಶನ ಮಾಡ್ಕೊಂಡ್ಮೇಲೆ ಇಲ್ಲಿ ಕುತ್ಕೋಬೋದು ನಾವು. ಹಾಲು ಸಾಕಷ್ಟು ದೊಡ್ಡದಾಗೇ ಇದೆ. ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಕೊಂಡು ಭಕ್ತರು ಸಹ ಇದ್ದಾರೆ ಇಲ್ಲಿ. ಮುಖ್ಯ ರಸ್ತೆಯಲ್ಲಿ ಇದ್ದರೂ ಸಹ ಒಳಗಡೆ ತುಂಬ ಪ್ರಶಾಂತವಾಗಿದೆ ಹಾಗೂ ತುಂಬ ನಿಶಬ್ದವಾಗೂ ಸಹ ಇದೆ. ಇಲ್ಲಿ ಒರಿಸ್ಸಾ ಕಡೆಯನ್ನ ಬಹು ದೊಡ್ಡ ಸಂಖ್ಯೆಯಲ್ಲಿ ನೋಡ್ಬೋದು ನಾವಿಲ್ಲಿ. ತುಂಬ ಜನ ಅವರೇ ಬರ್ತಾ ಇರ್ತಾರೆ. ಇನ್ನು ಗರ್ಭಗುಡಿಯ ಬಾಗಿಲಲ್ಲೇ ನಮಗೆ ಆರತಿ, ತೀರ್ಥ, ಗಂಧ, ಹೂವು ಎಲ್ಲ ಇಟ್ಟಿರ್ತಾರೆ. ನಾವೇ ಕುತ್ಕೊಂಡು ತಗೋಬೋದು ಅಲ್ಲಿ. ತುಂಬ ಪ್ರಶಾಂತವಾದ ವಾತಾವರಣ ಇರುತ್ತೆ. ಪುರಿಯಲ್ಲಿ ನಡೆಯುವ ಜಗನ್ನಾಥ ರಥಯಾತ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದೇ ಥರ ಇಲ್ಲೂ ಅದೇ ಸಮಯದಲ್ಲಿ ರಥಯಾತ್ರೆ ಮಾಡ್ತಾರೆ. ಅಷ್ಟು ದೊಡ್ಡ ದೊಡ್ಡ ರಥಗಳಿಲ್ಲ, ಚಿಕ್ಕ ಚಿಕ್ಕ ರಥಗಳ ಮಾಡಿ ರಥಯಾತ್ರೆ ಸ್ವಲ್ಪ ದೂರ ಮೈನ್ ರೋಡಲ್ಲಿ ಸ್ವಲ್ಪ ದೂರ ರಥಯಾತ್ರೆ ಮಾಡ್ತಾರೆ. ಆ ಸಮಯದಲ್ಲಿ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರೆಲ್ಲ ಬಂದು ಸೇರ್ತಾರೆ. ನೋಡ್ಬೋದು, ಈ ದೇವಸ್ಥಾನ ಒರಿಸ್ಸಾ ಶೈಲಿಯಲ್ಲಿ ಇರುತ್ತೆ. ಶಿಲ್ಪಕಲೆ ಸಹ ಅದೇ ಥರ ಇರುತ್ತೆ, ಒರಿಸ್ಸಾ ಶೈಲಿಯ ಶಿಲ್ಪಕಲೆ ಇರುತ್ತೆ. ಮತ್ತು ಇಲ್ಲಿ ಬಿಮಲಾದೇವಿ ಹಾಗೂ ಮಹಾಲಕ್ಷ್ಮಿ ಸನ್ನಿಧಾನವೂ ಸಹ ಇದೆ. ಮತ್ತು ಆಂಜನೇಯ ಸ್ವಾಮಿ ಮತ್ತು ಈಶ್ವರನ ಸನ್ನಿಧಾನವೂ ಸಹ ಇದೆ ಇಲ್ಲಿ. ಪಕ್ಕದಲ್ಲೇ ನೂರ ನಾಲ್ಕು ಅಡಿಯ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿಂದ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಪಾಸಿಟಿವ್ ಫೀಲ್ ಇರುತ್ತೆ. ಇನ್ನು ಈ ದೇವಸ್ಥಾನದಲ್ಲಿ ಸುತ್ತ ಎಷ್ಟು ಸುತ್ತಾಡಿದ್ರೂ ಸಾಕು ಅನಿಸೋದಿಲ್ಲ. ತುಂಬ ಸ್ಪೇಸಿಯಸ್ ಆಗಿದೆ ಸುತ್ತೂ. ನಾವು ರೌಂಡ್ ಹಾಕ್ಕೊಂಡು ನೋಡಿಕೊಂಡು ಬರ್ಬೋದು. ತುಂಬ ದೊಡ್ಡದಾಗೂ ಇದೆ. ಪುರಿ ಜಗನ್ನಾಥ ದೇವಸ್ಥಾನ ನೋಡಿದಾಗೆ ಆಗುತ್ತೆ ಇಲ್ಲಿ ನಮಗೆ ಈ ದೇವಸ್ಥಾನ ನೋಡ್ತಾ ಇದ್ದರೆ. ಇಲ್ಲಿ ಸುತ್ತ ಬಹಳಷ್ಟು ದೇವಸ್ಥಾನಗಳಿದ್ದಾವೆ. ಪಕ್ಕದಲ್ಲೇ ಪ್ರಭು ಶ್ರೀರಾಮಚಂದ್ರನ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ, ಅರಳಿಕಟ್ಟೆ, ನಾಗರಕಲ್ಲು ಎಲ್ಲ ಇದೆ. ಹಾಗೆ ಬಹು ಪುರಾತನವಾದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಸಹ ಇದೆ. ಅಲ್ಲಿ ಕೂಡ ನೀವು ದರ್ಶನ ಮಾಡ್ಕೊಂಡು ಬರ್ಬೋದು. ತುಂಬ ಹಳೆಯ ದೇವಸ್ಥಾನ ಆಗಿರುತ್ತೆ ಅದು. ನಿಮಗೆ ಸಮಯ ಇದ್ದಾಗ ಬಂದು ನೋಡಿ, ಎಲ್ಲರಿಗೂ ಇಷ್ಟ ಆಗುವಂಥ ದೇವಸ್ಥಾನ ಇದು. ಎಲ್ಲ ಕಡೆಗಳಿಂದಲೂ ಬಸ್ಸಿನ ಸೌಕರ್ಯ ಇದೆ ಇಲ್ಲಿಗೆ. ಎಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you all. ಧನ್ಯವಾದಗಳು.